ಗದಗ್ ಜಿಲ್ಲೆಯ ಗದಗ್ ತಾಲೂಕಿನ ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಚಿನ್ನದ ನಿಧಿ ಪತ್ತೆಯಾಗಿದೆ. ಲಕ್ಕುಂಡಿ ಗ್ರಾಮದ ನಾಲ್ಕನೇ ವಾರ್ಡಿನ ನಿವಾಸಿ ಗಂಗವ್ವ ಬಸವರಾಜ ರಿತ್ತಿ ಎಂಬುವರ ಮನೆಯ ಜಾಗದಲ್ಲಿ ಚಿನ್ನದ ನಿಧಿ ಪತ್ತೆಯಾಗಿದೆ. ರಿತ್ತಿ ಇವರ ಮನೆಯ ಅಡಿಪಾಯ ತೆಗೆಯುವ ಸಂದರ್ಭದಲ್ಲಿ ಅಂದಾಜು ಸುಮಾರು ಒಂದು ಕೆಜಿ ತೂಕದ ಚಿನ್ನ ತುಂಬಿದ ಒಂದು ತಂಬಿಗೆ ದೊರೆತಿದೆ. ತಂಬಿಗೆಯ ಒಳಗಡೆ ಚೈನ್, ಬಳೆ, ರಿಂಗ್ ಆಕಾರದ ಅಂದಾಜು ಒಂದು ಕೆಜಿ ತೂಕದ ಚಿನ್ನಾಭರಣಗಳು ಇವೆ ಎಂದು ಮಾಹಿತಿ ಲಭ್ಯವಾಗಿದೆ. ಲಕ್ಕುಂಡಿಯಲ್ಲಿ ಚಿನ್ನದ ನಿಧಿ ಪತ್ತೆಯಾಗಿದೆ ಎಂಬ ಸುದ್ದಿ ಹರಡುತ್ತಿದ್ದಂತೆಯೇ ನಿಧಿ ವೀಕ್ಷಿಸಲು ಜನರು ಕುತೂಹಲದಿಂದ ತಂಡ ತಂಡಗಳೊಂದಿಗೆ ಸಾವಿರಾರು ಸಂಖ್ಯೆಯಲ್ಲಿ ಜಮಾಯಿಸಿದ್ದಾರೆ. ಚಿನ್ನದ ನಿಧಿ ಪತ್ತೆಯಾದ ಸ್ಥಳಕ್ಕೆ ಅಪರ ಜಿಲ್ಲಾಧಿಕಾರಿ ದುರ್ಗೇಶ್, ವಿಭಾಗ ಅಧಿಕಾರಿ ಗಂಗಪ್ಪ, ಪೊಲೀಸ್ ಅಧೀಕ್ಷಕ ರೋಹನ್ ಜಗದೀಶ್, ಕಾರ್ಯನಿರ್ವಾಹಕ ದಂಡಾಧಿಕಾರಿ ಶ್ರೀನಿವಾಸ್ ಕುಲಕರ್ಣಿ ಸೇರಿದಂತೆ ಲಕ್ಕುಂಡಿ ಪ್ರಾಧಿಕಾರದ ಸದಸ್ಯರು ಹಾಗೂ ಪುರಾತತ್ವ ಇಲಾಖೆಯ ಸಿಬ್ಬಂದಿಗಳು ಭೇಟಿ ನೀಡುವ ಮೂಲಕ ಪರಿಶೀಲನೆ ನಡೆಸಿದ್ದು, ಪತ್ತೆಯಾಗಿರುವ ಚಿನ್ನಾಭರಣಗಳು ಯಾರ ಕಾಲದ್ದು ಇರಬಹುದು ಎಂದು ಮಾಹಿತಿ ಸಂಗ್ರಹಿಸುತ್ತಿದ್ದಾರೆ. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ವಿಡಿಯೋ ಮಾಡಿ.
ಈ ಕಡೆ ಬಾ, ಈ ಕಡೆ.
ಏನ್ ಮಾಡ್ತಿದ್ದಾರೆ?
ಕಡಗ ಲೇ ಕಡಗ ಬಾ ಇಲ್ಲಿ. ಕಡಗ ಬರ್ಲೆ.
ದಯವಿಟ್ಟು ಬಂಗಾರ ಸಿಕ್ಕೈತೆ ಅಂತ.
ಅವ್ರ ಮನೆಗೆ ಮನೆ ಹಾಕ್ಸ್ ಇದು ಮಾಡೋದು, ಆನಂತರ ಮತ್ತೆ ಹಡ್ಡೋದು, ಇದನ್ನೆಲ್ಲ ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಿಜವಾಗ್ಲೂ ಅವನು ಪರದೇಶ ಮಗ ಇರೋದ್ರಿಂದ ನಿಮ್ ಕಡೆಯಿಂದ ಏನು ಸಾಧ್ಯ ಆಗತ್ತ ಆ ಸಾಧ್ಯವನ್ನು ಮಾಡ್ಕೊಡ್ರಿ. ಆ ಮಗುಗೆ ನಿಜವಾಗ್ಲೂ ಯಾರೋ ಆಗಿದ್ರೆ ಆ, ಇಲ್ಲ ಇದು ಬಂಗಾರ ಸಿಕ್ಕೈತಿ, ನಾ ತೆಗೆದಿಟ್ಕೊಂತೀನಿ, ನನಗೆ ನನಗ ಆಗತ್ತ, ನಾನು ಇಟ್ಟಿಟ್ಟ ಮಾರ್ತೀನಿ ತಿನ್ಬೋದು ಅಂತ ಅನ್ಬೋದಿತ್ತು ಅವನು. ಆದ್ರ ತಂದ ಮೆಂಬರ್ ಕೈ ಕೊಟ್ಟಾನಂತಂದ್ರ ಇದನ್ನೆಲ್ಲ ನೀವು ತಿಳ್ಕೊಂಡು ನಮ್ಮ ಎಮ್ ಎಲ್ ಎ ಅವ್ರಿಗೂ ಹೇಳಿ ಅದನ್ನೆಲ್ಲ ನಮ್ಗ ಆ, ನಂತರ ನಮ್ಮ ಎಚ್ ಕೆ ಪಾಟೀಲ್ ಅವ್ರಿಗೆ ಸರ್ಗೂ ತಿಳಿಸಿ ಅವ್ನ ಮನೆ ಕಟ್ಟಾಕ ಒಂದು ಅವಕಾಶ ಮಾಡಿಕೊಡ್ರಿ ಅಂತಂದು ನಾನು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ಸರ್.
ಸರ್, ಇದು ಈಗ ಲಕ್ಕುಂಡಿ ಅಂದ್ರೆ ಐತಿಹಾಸಿಕ ಗ್ರಾಮ.
ತೆಗಿತಾ ಇದ್ರು. ತೆಗಿ ಮುಂದ ಈ ಪ್ರಜ್ವಲ್ ರೀತಿ ಅನ್ನೋ ಹುಡುಗ ಅದು ಸಿಕ್ಬಿಟ್ಟೆ ಇಲ್ಲಿ ಮನೆ ಹತ್ರ ಕಿತ್ತು ಎಲ್ಲರಿಗೂ ತೋರ್ಸಿದಾನ. ಆಮೇಲೆ ಮೆಂಬರ್ ಬಂದಿದಾರ, ಮೆಂಬರ್ಗೆ ತೋರ್ಸಿದ. ಮೆಂಬರ್ ಫೋನ್ ಮಾಡಿ ನನಗ ಆ ಅಧ್ಯಕ್ಷರ ಹಿಂಗ ಒಂದ್ ಇದು ಸಿಕ್ಕೈತಿ, ಅದು ಹಿಂಗ ಪಾಯ ತೆಗಿ ಮುಂದ ದಯವಿಟ್ಟು ನೀವು ಬರ್ರಿ ಜಲ್ದಿ ಅಂತಂದ್ರ. ನಾ ಅದ್ರ ಅದು ಹೌದನ ಅಲ್ಲ ಅಂತ ನೋಡ್ತೀನಿ, ಮತ್ತ ಫೋಟೋ ಕಳಿಸ್ರಿ ಅದು ಏನ್ ಅನ್ನೋದು ಅನ್ನತ್ತೆ. ನಾನು ನೋಡಿದ ಗುಟ್ಟೆ ಮಾನ್ಯ ಸಚಿವರಾದಂತ ಎಚ್ ಕೆ ಪಾಟೀಲ್ ಸಾಹೇಬ್ರಿಗೆ ನಾ ಫೋನ್ ಮುಖಾಂತರ ತಿಳಿಸಿದೆ, ಹಿಂಗ ನಮ್ಮ ಲಕ್ಕುಂಡಿಯಲ್ಲಿ ಒಂದು ಹಿಂಗ ನಿಧಿ ಸಿಕ್ಕೈತಿ ಸರ್, ಹಂಗಾಗಿ ತಮ್ಮ ಗಮನಕ್ಕೆ ತರ್ಬೇಕು, ನಾನು ಅದಕ್ಕೆ ತಂದಿದ್ದೀನಿ ಅಂತ. ಆಯ್ತು, ಇಮಿಡಿಯೇಟ್ಲಿ ನಾನು ಎಸ್ ಪಿ ಅವರಿಗೆ ಡಿ ಸಿ ಅವರಿಗೆ ಹೇಳ್ತೀನಿ, ನೀ ಲಕ್ಕುಂಡಿಗೆ ಹೋಗು ಅಂತ ಹೇಳಿದ್ರು. ಅದ್ರ ಪ್ರಕಾರವಾಗಿ D C A D C ಅವರು ಎಸ್ ಪಿ ಅವರು ಬಂದಿದ್ದಾರೆ. ಆ ಬಂದು ಈಗ ಅದು ಏನು ಸಿಕ್ಕಿದಂತ ಆ ಗುಡಿಯಾಗ ಇಟ್ಟಿದ್ದೇವೆ.
ನೀವು ವಿಡಿಯೋ ಮಾಡಕತ್ತೀರ?
ಈಗೆಲ್ಲ ಅದು ಏನು ಪ್ರೊಸೀಜರ್ ಪ್ರಕಾರ ಏನು ಅದು ನಾರ್ಮ್ಸ್ ಪ್ರೊಸೀಜರ್ ಅದಾವೋ ಅದ್ರ ಪ್ರಕಾರ ಅದನ್ನ ಓಪನ್ ಮಾಡಿ ಆ ಸರ್ಕಾರಕ್ಕೆ ಆ ಹುಡುಗ ಮತ್ತು ಮೆಂಬರ್ ಕೊಟ್ಟು ಸರ್ಕಾರಕ್ಕೆ ಅದನ್ನ ವಾಪಸ್ ವ್ಯಾಲೆಂಟರಿ ಆಗಿ ಆ ಹುಡುಗ ನನಗ ಅವ ಏನಾದ್ರೂ ಮಾಡ್ಬೋದಿತ್ತು.
ಒಂದಿಟ್ಟು ಮರಕ್ಕೆ
ಅದನ್ನ ಸಿಕ್ಕೈತೆ ಅಂದ್ರೆ ಒಂದ್ ಕೆಜಿ ಬಂಗಾರ ಅಂದ್ರೆ ಒಂದು ಕೋಟಿಗಿಂತ ಹೆಚ್ಚು. ಬಟ್ ಅವನ ಪ್ರಾಮಾಣಿಕತೆ ಮತ್ತು ಮೆಂಬರ್ನು ಮೆಂಬರ್ನು ಇಲ್ಲ ನಾವು ನೀವು ಕೂಡ ಇದನ್ನ ಮಾಡೋಣ, ಯಾರಿಗೂ ಇದನ್ನ ಪಬ್ಲಿಕ್ ಮಾಡ್ಬೇಡ ಅಂತ ಅವರು ಹೇಳ್ಬೋದಿತ್ತು.
ಚೇಂಜ್ ಮಾಡಿದ್ರಮ್ಮ?
ಅವರು ಕೂಡ ಒಂದು ಜನಪ್ರತಿನಿಧಿಯಾಗಿ ಅವರು ಏನ್ ಕರ್ತವ್ಯ ಐತೆ ಅದನ್ನ ಆ, ಮಾಡಿ ನನಗೆ ಫೋನ್ ಮಾಡಿದ ಬಿಟ್ಟೆ ನಾನು ಇಮಿಡಿಯೇಟ್ಲಿ ಬಂದು ಮುಂದೆ ಪ್ರೊಸೀಜರ್ ಮಾಡಿ.
ಮಾಡಿದ್ರೆ ನೋಡೋಣ.
ಒಟ್ಟಾರೆ ಹೇಳ್ಬೇಕಂತಂದ್ರೆ ನಿಧಿ ಸಿಕ್ಕ.